ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇರ್ತೀನಿ. ಅಸಹಾಯಕಳಾಗಿ ಬಿದ್ದಿದ್ದಂತಹ ಸತ್ಯಭಾಮೆಯನ್ನು ಕೃಷ್ಣ ಚೆನ್ನಾಗಿ ಆಗೋ ಹಾಗೆ ಮಾಡ್ತಾನೆ. ಅವಳು ಸ್ವಲ್ಪ ಸ್ವಲ್ಪ ಆರೋಗ್ಯ ಸರಿ ಹೋಗ್ತಾ ಹೋಗುತ್ತೆ. ಇಷ್ಟರ ಮಧ್ಯದಲ್ಲಿ ಅಲ್ಲಿ ಒಂದು ಹಾಡ್ತಕ್ಕಂತಹ ಒಂದು ಪಿಶಾಚಿ ಇವರಿಗೆ ಗಂಟು ಬೀಳುತ್ತೆ. ಅದು ಆಗಾಗ ಬಂದು ಸತ್ಯಭಾಮೆಯನ್ನು ಭಯಪಡಿಸಿ ಹೋಗ್ತಾ ಇರುತ್ತೆ. ಭಯಪಡಿಸೋಕ್ಕೆ ಅಂತ ಅದು ಬರ್ತಾ ಇರೋದಿಲ್ಲ, ಆದರೆ ಅವಳಿಗೆ ಅದನ್ನು ನೋಡಿದ್ರೆ ಭಯ ಆಗ್ತಾ ಇರುತ್ತೆ. ಕೃಷ್ಣ ಆ ಹಾಡೋ ಪಿಶಾಚಿಯ ರಾಗಕ್ಕೆ ಸರಿಯಾಗಿ ತಾನೂ ಕೂಡ ತನ್ನ ಕೊಳಲನ್ನು ಊದ್ತಾ ಇರ್ತಾನೆ. ಕೊಳಲು ಊದುವಾಗ ನೀನು ಅಡ್ಡ ಬರಬೇಡ, ಏಕೆಂದರೆ ನಾನು ಕೊಳಲನ್ನು ನಿಲ್ಲಿಸ್ಬಿಟ್ರೆ ಅದು ನನ್ನ ಸ್ನೇಹಿತ ಅಲ್ಲ ಅಂತ ಪಿಶಾಚಿ ತಿಳ್ಕೊಳ್ಳುತ್ತೆ, ಸುಮ್ಮನೆ ನನ್ನ ಹಿಂದೆ ಇರು ಅಂತ ಭಾಮೆಗೆ ಕೃಷ್ಣ ಹೇಳಿರ್ತಾನೆ. ಎದೆಯನ್ನು ಮುಂದೆ ಮಾಡಿಕೊಂಡು ತೆರೆದ ಚಾಕುವನ್ನು ಕೈಯಲ್ಲಿ ಇಟ್ಕೊಂಡು ಕೃಷ್ಣ ಆ ಕಂಡಿಯಲ್ಲಿ ನುಸುಳ್ತಾನೆ. ಸತ್ಯಭಾಮೆ ತನ್ನ ಶಕ್ತಿಯನ್ನೆಲ್ಲ ಬಿಟ್ಟು ಅವನನ್ನು ಮುಂದಕ್ಕೆ ನೂಕ್ತಾಳೆ. ಆ ಕಂಡಿ ಒಳಗಡೆ ಹೋಗಬೇಕಾದ್ರೂ ಕೂಡ ಕೃಷ್ಣ ಕೊಳಲು ಊದ್ಕೋತಾನೆ ಹೋಗ್ತಾ ಇರ್ತಾನೆ. ಪಿಶಾಚಿ ಕೂಡ ಸ್ಪರ್ಧೆ ನಡೆಸಿದ ಹಾಗೆ ಅದು ಕೃಷ್ಣನ ಗಾನಕ್ಕೆ ಕೃಷ್ಣನ ಕೊಳಲಿನ ಗಾನಕ್ಕೆ ಸರಿಯಾಗಿ ಅದು ಕೂಡ ನಾದವನ್ನು ಹೊರಡಿಸ್ತಾ ಇರುತ್ತೆ. ಒಂದು ರೀತಿಯ ಸುಮಧುರವಾದ ಗಾಯನ ಆ ಮೇಲಿನ ಗುಹೆಯನ್ನು ತುಂಬಿಬಿಟ್ಟಿರುತ್ತೆ. ಕೃಷ್ಣ ಒಂದೆರಡು ಕ್ಷಣದಲ್ಲಿ ಆ ಮೇಲ್ಗಡೆ ಇದ್ದ ಗುಹೆಯಲ್ಲಿ ಇರ್ತಾನೆ. ಗುಹೆ ಮೇಲ್ಗಡೆ ಬಂಡೆಗಳಲ್ಲಿ ಸಂದು ಬಿಟ್ಟು ಅದರಲ್ಲಿ ಚೆನ್ನಾಗಿ ಬೆಳಕು ಬಂದಿರುತ್ತೆ. ಕೃಷ್ಣ ದಾಟಿದ ತಕ್ಷಣ ಸತ್ಯಭಾಮೆ ಅವನಿಗೆ ಬಿಲ್ಲು, ಬತ್ತಳಿಕೆ, ಕುಡುಗೋಲುಗಳನ್ನು ಕೊಡ್ತಾಳೆ. ಮಿನಿಯ ಸಂಗಡ ತಾನು ಕೂಡ ಅವನ ಹಿಂದೆ ಬರ್ತಾಳೆ. ಊರಿ ಎಲ್ಲರ ನಂತರ ತಾನು ಕೂಡ ಕಂಡಿ ಒಳಗಡೆಯಿಂದ ಸುಲಭವಾಗಿ ಜಿಗಿಯುತ್ತೆ. ಇನ್ನು ಸತ್ಯಭಾಮೆಗೆ ಅಲ್ಲಿಗೆ ಬರೋದು ಬರ್ತಾಳೆ, ತುಂಬ ಭಯ ಆಗುತ್ತೆ ಅವಳಿಗೆ. ಯಾವ ಗಳಿಗೆಲ್ಲಾದರೂ ಆ ಪಿಶಾಚಿ ಎದುರಿಗೆ ಬಂದುಬಿಡುತ್ತೋ ಏನೋ ಅಂತ. ಏಕೆಂದರೆ ಆ ಪಿಶಾಚಿ ಇರೋ ಕಡೆ ತಾವು ಬರ್ತಾ ಇದ್ದೀವೋ ಏನೋ ಅನ್ನೋ ಒಂದು ಆತಂಕ, ಭಯ ಅವಳನ್ನು ಕಾಡ್ತಾ ಇರುತ್ತೆ. ಆದರೆ ಅದರ ಗಾಯನ ಎಲ್ಲೋ ದೂರ ದೂರ ಆದ ಹಾಗೆ ಕೇಳಿಸ್ತಿರುತ್ತೆ. ಸುರಂಗ ಮಾರ್ಗದಲ್ಲಿ ಎಲ್ಲೋ ದೂರದಲ್ಲಿ ಕೇಳಿಸ್ತಾ ಇದೆ ಅಂದರೆ ಅದು ಹಾಡ್ಕೊತ ಓಡಿ ಹೋಗ್ತಾ ಇದೆಯಾ, ತನ್ನ ಹಿಂದೆ ಅವರು ಬರಲಿ ಅಂತ ಕರೀತಾ ಇದೆಯಾ ಅಂತ ಇವರಿಬ್ಬರು ಅಂದ್ಕೊಳ್ತಾರೆ. ಕೃಷ್ಣ ಅದನ್ನು ಹಿಂಬಾಲಿಸ್ಕೊಂಡು ಹೋಗೋಕ್ಕೆ ಅಂತ ಅದು ಆ ಧ್ವನಿ ಕೇಳಿದ ಕಡೆನೇ ಕೊಳಲನ್ನು ಊದ್ಕೊತ ಮುಂದುವರಿತಿರ್ತಾನೆ. ಆಗ ಸತ್ಯಭಾಮೆ ಕೇಳ್ತಾಳೆ, ಎಲ್ಲಿ ಹೋಗ್ತಾ ಇದ್ದೀರಾ ಪ್ರಭು ಅಂತ. ಅವಳಿಗೆ ಭಯ, ಎಲ್ಲಿ ಆ ಪಿಶಾಚಿ ಬಂದುಬಿಡುತ್ತೋ ಅಂತ ಹೇಳಿಬಿಟ್ಟು. ಆಗ ಕೃಷ್ಣ ಹೇಳ್ತಾನೆ, ಅಂಜ್ಕೋಬೇಡ, ಬಹುಶಃ ಆ ಪವಿತ್ರ ಗುಹೆಯ ರಕ್ಷಕರ ಹತ್ತಿರಕ್ಕೆ ನಮ್ಮನ್ನು ಆ ಪಿಶಾಚಿ ಕರ್ಕೊಂಡು ಹೋಗ್ತಿದೆ ಅಂತ ಕಾಣುತ್ತೆ. ಬಹುಶಃ ಅವರೇ ಸಾತ್ಯಕಿಯನ್ನು ಎತ್ಕೊಂಡು ಹೋಗಿರಬಹುದು. ಸಾತ್ಯಕಿಯನ್ನು ಎತ್ಕೊಂಡು ಹೋದ ಆ ಮೃಗಗಳನ್ನು ನಿನ್ನ ಕೈಲಿ ಗುರ್ತಿಸೋಕ್ಕಾಗತ್ತಾ ಅಂತ ಕೇಳ್ತಾನೆ. ಆಗ ಸತ್ಯಭಾಮೆ ಹೇಳ್ತಾಳೆ, ಎರಡು ಕರಡಿಗಳು, ಅದರಲ್ಲಿ ಚಿಕ್ಕದು ನಿನ್ನಷ್ಟು ಎತ್ತರ ಕೂಡ ಇರಲಿಲ್ಲ, ಬಹಳ ದಪ್ಪವಾಗಿತ್ತು, ಸದಾಕಾಲ ತನ್ನ ಹಿಂಗಾಲಿನ ಮೇಲೆ ನಿಂತ್ಕೊಳ್ತಿತ್ತು. ಇನ್ನೊಂದು ನಾಲ್ಕು ಕಾಲಿನ ಮೇಲೆ ಅಡ್ಡಾದಿಡ್ಡಿಯಾಗಿ ಓಡಾಡ್ತಿದ್ದಂತಹ ದೊಡ್ಡ ಮೃಗ.
ಅಂತೇಳಿ ಹೇಳ್ತಾಳೆ. ಆಗ ಕೃಷ್ಣ ನಗ್ತಾ ಹೇಳ್ತಾನೆ, ನಿನ್ನ ಪಿಶಾಚಿ ಕರಡಿ ಇದ್ದಾಗಿಲ್ಲ, ಹಾಡು ಹೇಳೋ ಕರಡಿಯನ್ನು ನಾನು ಯಾವತ್ತೂ ನೋಡಿರಲಿಲ್ಲ, ಕೇಳೂ ಇರಲಿಲ್ಲ ಅಂತ ಹೇಳ್ತಾನೆ. ಅಷ್ಟು ಹೊತ್ತಿಗೆ ಅವರು ಸುರಂಗದ ಬಾಯಿಗೆ ಬಂದು ತಲುಪಿರ್ತಾರೆ. ಆ ಬಾಯಿಗೆ ಎದುರುಗಡೆಗೆ ಒಂದು ದಟ್ಟವಾದ ಅಡವಿ ಪ್ರಾರಂಭ ಆಗ್ತಿರುತ್ತೆ. ಆ ದಟ್ಟವಾದ ಹಸಿರಿನ ಸಂಧಿಗಳಿಂದ ತೂರಿಕೊಂಡು ಬಿಸಿಲು ಮಸುಕು ಮಸುಕಾಗಿ ಬರ್ತಾ ಇರುತ್ತೆ. ಗುಹೆಯಲ್ಲಿ ಇದ್ದ ಕೊಳಕ್ಕೆ ನೀರು ಹರಿಸ್ತಿದ್ದಂತಹ ಹೊಳೆ ಅಲ್ಲಿ ಹರಿತಾ ಇರುತ್ತೆ. ಇನ್ನು ಏನು ಆಪತ್ತಿದೆಯೋ ಅಂತ ಕೃಷ್ಣಗೆ ಒಂದು ರೀತಿಯ ಆತಂಕನೂ ಇರುತ್ತೆ. ಆದರೆ ಅವನ ಹಾಸ್ಯ ಪ್ರವೃತ್ತಿ, ಪ್ರಸನ್ನವಾದ ಮನಸ್ಸು ಅವನ ಕೈ ಬಿಡೋದಿಲ್ಲ. ಸತ್ಯ, ಈಗಿದೆಯಲ್ಲ ನೀನು ನಾಚಿಕೆ ಇಲ್ಲದೆ, ಮಾನ ಮರ್ಯಾದೆ ಇಲ್ಲದೆ, ಮೈ ಮೇಲೆ ಏನು ಬಟ್ಟೆ ಇಲ್ಲದೆ ಒಬ್ಬ ನಾಚಿಕೆಗೆಟ್ಟ ಲಫಂಗನ ಹೆಗಲಿನ ಮೇಲೆ ಕೈ ಇಟ್ಕೊಂಡಿದೆಯಲ್ಲ, ಇದನ್ನು ನಿಮ್ಮಪ್ಪ ನೋಡಬೇಕಾಗಿತ್ತು. ಅದು ಒಂದು ಕೈಯಲ್ಲಿ ಕುಡುಗೋಲು, ಇನ್ನೊಂದರಲ್ಲಿ ಕುರುಡು ಬೆಕ್ಕಿನ ಮರಿ, ಹೆಗಲ ಮೇಲೆ ಬಿಲ್ಲು, ಊರಿ ಅಂತೂ ಹಿಂದಕ್ಕೆ ಬರ್ತಾನೇ ಇದೆ ನಮ್ಮ ಹಿಂದೆ. ಎಲ್ಲರೂ ಸಂತೋಷವಾಗಿ ನಮ್ಮ ನಮ್ಮ ವಿನಾಶದ ಕಡೆಗೆ ನಾವು ನುಗ್ಗುತ್ತಾ ಇದ್ದೀವಿ. ಇನ್ನು ಇವರಿಗೆ ದಾರಿ ತೋರಿಸ್ತಾ ಇರೋದು ಒಂದು ಪಿಶಾಚಿ. ಇದನ್ನೆಲ್ಲ ನಿಮ್ಮಪ್ಪ ನೋಡಬೇಕಾಗಿತ್ತು ಅಂತ ಮತ್ತೆ ಮತ್ತೆ ನಗುತ್ತಾನೆ. ಆಗ ಸತ್ಯಭಾಮೆ, ಪ್ರಭು ನನಗೆ ಭಯ ಆಗ್ತಾ ಇದೆ, ಆ ಪಿಶಾಚಿ ನಮ್ಮನ್ನು ಸಾವಿನ ಹತ್ರ ಕರ್ಕೊಂಡು ಹೋಗ್ತಿದ್ಯಾ ಅನಿಸುತ್ತೆ ಅಂತಾಳೆ. ಆಗ ಕೃಷ್ಣ ನಗ್ತಾನೆ, ನಿನಗೆ ಸಾವಿನ ಅಂಜಿಕೆ ಅಷ್ಟೊಂದಿದ್ದರೆ ಇಷ್ಟೊಂದು ಅಪಾಯಕರವಾದ ಸಾಹಸಕ್ಕೆ ಯಾಕೆ ಕೈ ಹಾಕಿದೆ? ಇದ್ರ ಕೊನೆಗೆ ನಿನಗೆ ಸಾವು ಖಂಡಿತ ಅಂತ ಯಾವ ಮೂರ್ಖ ಬೇಕಾದರೂ ಹೇಳಬಹುದಾಗಿತ್ತು, ಇಂಥ ಸಾಹಸಕ್ಕೆ ನೀನು ಕೈ ಹಾಕಿದೀಯಾ ಅಂತೇಳಿ ಹೇಳ್ತಾನೆ. ಭಾಮೆಗೆ ತುಂಬ ನಾಚಿಕೆ ಆಗತ್ತೆ. ನಾಚಿಕೆಯಿಂದಲೇ ಕೇಳ್ತಾಳೆ, ನಿಮಗೆ ಭಯ ಅನ್ನೋದೇ ಆಗಲ್ವಾ ಅಂತ. ಆಗ ಕೃಷ್ಣ ಹೇಳ್ತಾನೆ, ನಮಗೆಲ್ಲರಿಗೂ ಸಾವು ಅನ್ನೋದು ಒಂದಲ್ಲ ಒಂದಿನ ಬಂದೇ ಬರುತ್ತೆ. ಈ ಗಳಿಗೆಗೆ ನನ್ನ ಯೋಚನೆ ಏನು ಅಂದರೆ, ಆ ಪಿಶಾಚಿಯನ್ನು ಯಾವಾಗ ನೋಡ್ತೀನಿ, ನಿಮ್ಮಪ್ಪ ಹೇಳ್ತಾ ಇದ್ದ ಹಾಗೆ ಆ ಗುಹೆಗೆ ರಕ್ಷಕರು ಇದ್ದಾರೆ ಅಂತ ಹೇಳ್ತಿರ್ತಾರಲ್ಲ, ಅವ್ರನ್ನ ಯಾವಾಗ ನೋಡ್ತೀನಿ ಅಂತ ಒಂದು ಕಾಯೋ ಹಾಗಾಗಿದೆ ಅಂತೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ ಗಾಳಿ ಬೀಸಲಿಕ್ಕೆ ಶುರು ಆಗುತ್ತೆ. ಗಿಡ ಮರಗಳ ಎಲೆಗಳು ತಾಳಬದ್ಧವಾಗಿ ಉಯ್ಯಾಲೆ ಆಡ್ತಾ ಇವ್ಯಾ ಅನಿಸುತ್ತೆ. ಅಷ್ಟು ಅಂಜಿಕೆ ಇದ್ದರೂ ಕೂಡ ಸತ್ಯಭಾಮೆಗೆ ಒಂದು ರೀತಿಯ ಸಂತೋಷ. ಏಕೆಂದರೆ ತನ್ನ ಪ್ರಭುವಿನ ಜೊತೆಯಲ್ಲಿ ತಾನಿದ್ದೇನೆ, ಇನ್ನು ಈ ಜೀವನದಲ್ಲಿ ತಾನೊಬ್ಬಳೇ ಅವನಿಗೆ ಪಾಲ್ಗಾತಿ. ಏಕೆಂದರೆ ಬೇರೆ ಹೆಂಡ್ರು ಯಾರೂ ಅವನ ಜೊತೆಗೆ ಇಲ್ಲ, ಅವನ ಜೊತೆಯಲ್ಲಿ ಸತ್ತರೂ ಕೂಡ ಅದು ಒಂದು ವಿಶೇಷನೇ ತನಗೆ ಅಂತ ಅನಿಸುತ್ತೆ ಅವಳಿಗೆ. ಅದೇ ದಾರಿಯಲ್ಲಿ ಮುಂದುವರಿತಾರೆ. ಮರದಿಂದ ಮರಕ್ಕೆ ಉಯ್ಯಾಲೆ ನಡೀತಾನೇ ಇರುತ್ತೆ. ಆ ಮಧುರ ಗಾಯನವನ್ನು, ಅಂದರೆ ಒಂದು ಸಲ ಕೋಗಿಲೆ ಹಾಗೆ, ಒಂದು ಸಲ ಹಾಡೋ ಹಕ್ಕಿ ಹಾಗೆ, ಒಂದೊಂದು ಸಲ ನವಿಲಿನ ಹಾಗೆ ಕೇಕೆ ಹರಿಸ್ಕೊಂಡು ಆ ಮುಂದೆ ಮುಂದಕ್ಕೆ ಆ ಪಿಶಾಚಿ ಹೋಗ್ತಾ ಇರುತ್ತೆ. ಆಗ ಸತ್ಯ ಕೇಳ್ತಾಳೆ, ಇದೇನು ಪಿಶಾಚಿನೋ ಪಕ್ಷಿನೋ ಏನಿರಬಹುದು ಅಂತ. ಆಗ ಕೃಷ್ಣ ಹೇಳ್ತಾನೆ, ಎರಡೂ ಅಲ್ಲ, ಇದೊಂದು ವಿಲಕ್ಷಣವಾದ ಪ್ರಾಣಿ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ಭಾಮೆ ಬಲವಾಗಿ ಕೃಷ್ಣನನ್ನು ತಬ್ಕೊಳ್ತಾಳೆ. ಕರಡಿ ಕರಡಿ, ಅಲ್ಲಿ ಕರಡಿ ಇದೆ ಅಂತ ಚೀರ್ಕೊಳ್ತಾಳೆ. ಆಗ ನೋಡ್ತಾನೆ ಕೃಷ್ಣ, ಎದುರುಗಡೆ ದೊಡ್ಡದೊಂದು ಕರಡಿ ಗೆದ್ದಲು ಗೂಡುಗಳನ್ನು ಮತ್ತು ದುಂಬಿಯ ಗೂಡುಗಳನ್ನು ಮೂಸು ನೋಡಿಕೊಂಡು ನಿಧಾನವಾಗಿ ಬರ್ತಾ ಇರುತ್ತೆ. ಅದರ ಬೆನ್ನು ಬಹಳ ಎತ್ತರವಾಗಿರುತ್ತೆ. ಇನ್ನು ತಮ್ಮ ಕಡೆ ಏನಾದರೂ ತಿರುಗಿತು ಅಂತಂದರೆ ಅದನ್ನು ಹೊಡಿಲಿಕ್ಕೆ ಅಂತ ಕೃಷ್ಣ ಬಿಲ್ಲು ಬಾಣವನ್ನು ಸಿದ್ಧ ಮಾಡಿ ಇಟ್ಕೊಳ್ತಾನೆ. ಕಾಳಜಿ ಮಾಡಬೇಡ ಭಾಮೆ, ಅದಕ್ಕೆ ಮನುಷ್ಯರನ್ನು ತಿನ್ನಲ್ಲ, ಅದು ಮನುಷ್ಯರು ಸಾಮಾನ್ಯವಾಗಿ ಮನುಷ್ಯರನ್ನು ತಿನ್ನೋದೇ ಇಲ್ಲ ಅಂತೇಳಿ ಹೇಳ್ತಾನೆ. ಕಾಡಲ್ಲಿ ಇದ್ದ ಹಾಗೆ ಅಲ್ಲಿ ಎಲೆ ಹಸಿರು ದಟ್ಟವಾಗಿರೋದಿಲ್ಲ. ಹಾಗಾಗಿ ಮುಂದೆ ಹೋಗ್ತಿದ್ದ ಆ ಪಿಶಾಚಿಯವರಿಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಉದ್ದನೆ ಕೂದಲು ಸುತ್ತ ಹಾರಾಡ್ತಿರುತ್ತೆ. ಒಂದು ರಕ್ತ ಪಿಶಾಚಿ ಹಾಗೆ ಅದು ಕಾಣಿಸ್ತಾ ಇರುತ್ತೆ. ಮರದ ತುದಿಯಿಂದ ಇನ್ನೊಂದು ಮರದ ತುದಿಗೆ ನೆಗಿತಾ ಹೋಗ್ತಾ ಇರುತ್ತೆ. ಅದರ ಹಿಂದೆ ಕೋತಿಗಳು ಕೂಡ ಹೋಗ್ತಾ ಇರುತ್ತವೆ. ಇದು ಹಾಡೋ ರಕ್ತ ಪಿಶಾಚಿ ಅಂತ ಸತ್ಯಭಾಮೆ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಎರಡು ಕಾಲನ್ನು ನೋಡಿದೆ ನಾನು, ಅದು ರಕ್ತ ಪಿಶಾಚಿನೂ ಅಲ್ಲ, ಭೂತನೂ ಅಲ್ಲ, ಪ್ರೇತನೂ ಅಲ್ಲ ಅಂತಾನೆ. ಆಗ ಭಯಂಕರವಾಗಿ ಮಿಯಾವ್ ಅಂತ ಹೇಳಿಬಿಟ್ಟು ಊರಿ ಮತ್ತೆ ಮುಂದಕ್ಕೆ ಓಡುತ್ತೆ. ಬೆಕ್ಕು ಹೋದ ದಿಕ್ಕನ್ನು ಇವರಿಬ್ಬರು ನಿಟ್ಟಿಸಿ ನೋಡ್ತಾರೆ. ಆ ಕರಡಿ ಹಾಗೆ ಕಂಡಿದ್ದು ಮನುಷ್ಯನ ಹಾಗೆ ನೆಟ್ಟಿಗೆ ನಿಂತ್ಕೊಂಡು ಇವ್ರ ಕಡೆಗೆ ಬರ್ತಾ ಇರುತ್ತೆ. ಭಾಮೆಗೆ ಭಯ ಹೆಚ್ಚಾಗಿ ಮೂರ್ಛೆ ಹೋಗೋ ಪರಿಸ್ಥಿತಿ ಬರುತ್ತೆ. ಆ ಪ್ರಾಣಿಯನ್ನು ನೋಡ್ತಾಳೆ. ನೋಡು, ಇದೇನೇ ಸತ್ಯಕ್ಕೇನೆ ಎತ್ಕೊಂಡು ಹೋಗಿದ್ದು ಅಂತೇಳಿ ಹೇಳ್ತಾಳೆ. ಅವಳ ಕಣ್ಣಲ್ಲಿ ಭಯ ತುಂಬಿ ತುಳುಕ್ತಾ ಇರುತ್ತೆ. ಕೃಷ್ಣ ತನ್ನ ಬಿಲ್ಲನ್ನು ಹೆಗಲಿಗೆ ಹಾಕ್ಕೊಳ್ತಾನೆ, ಬಾಣವನ್ನು ಬತ್ತಳಿಕೆಗೆ ಸೇರಿಸ್ತಾನೆ. ಒಂದು ಕೈಯಲ್ಲಿ ಕುಡುಗೋಲು, ಇನ್ನೊಂದು ಕೈಯಲ್ಲಿ ಚಾಕು ಚೂರಿಗಳನ್ನು ಇಟ್ಕೊಂಡಿರ್ತಾನೆ. ಭಾಮೆ, ಈಗ ನಿಜವಾದ ಅಪಾಯ ಅಂತ ಬಂದಿರೋದು, ನನ್ನ ಹಿಂದೆ ನೀನು ನಿಂತ್ಕೋ, ಬಯಲಿಗೆ ಬರಬೇಡ, ಏನೇ ಆಗಲಿ ನನ್ನ ಹಿಂದಿಂದ ಹೊರಗಡೆಗೆ ಬರಬೇಡ ನೀನು ಅಂಥೇಳಿ ಹೇಳ್ತಾನೆ. ಭಾಮೆ ತಿಳ್ಕೊಂಡಾಗೆ ಅಲ್ಲಿ ಒಂದು ಕರಡಿ ಇರೋದಿಲ್ಲ, ಎರಡು ಮೂರು ಕರಡಿಗಳಿರುತ್ತೆ. ಒಂದು ನಿಜವಾಗ್ಲೂ ನಾಲ್ಕು ಕಾಲಿನ ದೊಡ್ಡ ಕರಡಿ, ಅದು ನಿಧಾನವಾಗಿ ಅಡ್ಡಾದಿಡ್ಡಿಯಾಗಿ ಬರ್ತಾ ಇರುತ್ತೆ. ಅದರ ಜೊತೆಗಾರ ಕರಡಿ ಅದು ಕರಡಿನೇ ಅಲ್ಲ, ಏಕೆಂದರೆ ಅದು ಕರಡಿಯ ಚರ್ಮವನ್ನು ಹೊದ್ಕೊಂಡ ಒಬ್ಬ ಮನುಷ್ಯ. ಏಕೆಂದರೆ ಅವನ ಸೊಂಟಕ್ಕೆ ಒಂದು ನರಿಯ ಚರ್ಮವನ್ನು ಕಟ್ಕೊಂಡಿರ್ತಾನೆ, ತಲೆ ಮೇಲೆ ಕರಡಿಯ ಮುಖವಾಡ ಇರುತ್ತೆ. ಅದು ಹಲ್ಲು ಕಿರಿಯೋ ಕರಡಿ. ನೋಡಿದವ್ರಿಗೆ ಅವನಿಗೆ ಎರಡು ಮುಖ ಇದೆಯೇನೋ ಅನ್ನೋ ಹಾಗೆ ಭೀತಿಯ ಭಾವನೆ ಹುಟ್ಟುತ್ತಾ ಇರುತ್ತೆ. ಒಂದು ಕರಡಿ ಮುಖ, ಇನ್ನೊಂದು ಮನುಷ್ಯನ ಮುಖ. ತುಂಬ ಹರವಾದ ಎದೆ, ಬಹಳ ಬಲಿಷ್ಠವಾಗಿರುತ್ತೆ. ಅವನ ತೋಳು ಉದ್ದವಾಗಿರುತ್ತೆ, ಕೈ ಕೂಡ ದೊಡ್ಡ ದೊಡ್ಡದಾಗಿರುತ್ತೆ. ಬಹಳ ಶಕ್ತಿವಂತನಾಗಿ ಕಾಣ್ತಾನೆ. ಅವನ ಬಿಳಿ ಗಡ್ಡ ತುಂಬಿ ಬೆಳೆದು ಸೊಂಟದವರೆಗೂ ಗಡ್ಡದ ಕೂದಲು ಬಂದಿರುತ್ತೆ. ಕರಡಿ ಹಾಗೆ ಅವನು ಕೂಡ ಅಡ್ಡಾದಿಡ್ಡಿಯಾಗಿ ನಡೀತಾ ಇರ್ತಾನೆ. ಮುಖ ಜೋಲು ಬಿದ್ದಿರುತ್ತೆ, ಮೂಗು ದಪ್ಪವಾಗಿರುತ್ತೆ. ಅವನ ವಿಶಾಲವಾದ ನೇತ್ರದಲ್ಲಿ ಏನೋ ಒಂದು ರೀತಿಯ ಕನಿಕರ ತುಂಬಿ ತುಳುಕ್ತಾ ಇರುತ್ತೆ. ಒಂದು ಹೆಗಲಿನ ಮೇಲೆ ಕವಣೆ, ಇನ್ನೊಂದು ಕೈಯಲ್ಲಿ ಮೋಟು ಕೊಡಲಿ ಇರುತ್ತೆ. ಇದೆಲ್ಲವನ್ನು ಕ್ಷಣದಲ್ಲಿ ಕೃಷ್ಣ ನೋಡ್ತಾನೆ. ಇಷ್ಟು ಹೊತ್ತಿಗೆ ಅಲ್ಲಿ ಒಂದು ವಿಸ್ಮಯ ನಡೀತಾ ಅನ್ನೋ ಹಾಗೆ ಸತ್ಯಭಾಮೆಯ ಮಡಿಲಲ್ಲಿ ಇದ್ದ ಆ ಕುರುಡು ಬೆಕ್ಕಿನ ಮರಿ ಮಿನಿ ಕಣ್ಣು ಬಿಟ್ಟು ಲೋಕವನ್ನು ನೋಡುತ್ತೆ. ಅದರ ಕಣ್ಣಿಗೆ ಮೊದಲಿಗೆ ಕಾಣೋದು ದೊಡ್ಡ ಕರಡಿ. ಆ ನೋಟ ಅದರ ಮನಸ್ಸನ್ನು ಸೆಳೆಯುತ್ತೆ ಅಂತ ಕಾಣುತ್ತೆ. ಭಾಮೆಯ ಮಡಿಲಿಂದ ಕೆಳಕ್ಕೆ ನೆಗೆಯುತ್ತೆ. ಸತ್ಯಭಾಮೆಗೆ ಭಯ ಆಗಿ ಚೀರ್ಕೊಳ್ತಾಳೆ. ಮರಿ ಅಡ್ಡಾದಿಡ್ಡಿಯಾಗಿ ತನ್ನ ಡೊಂಕು ಕಾಲಿನಿಂದ ಕರಡಿ ಇದ್ದಲ್ಲಿಗೆ ದಾರಿಯನ್ನು ಮೂಸ್ಕೊಂಡು ಹೋಗುತ್ತೆ. ಅದರ ಭವಿಷ್ಯದ ಬಗ್ಗೆ ಅದಕ್ಕೇನು ತಿಳಿದು ಹಿಗ್ಗಿನಿಂದ ಗುರುಗುಟ್ಕೊಂಡು ಹೋಗ್ತಾ ಇರುತ್ತೆ. ಒಂದು ಪುಟ್ಟ ಬೊಂಬೆ ಅಂತ ಪ್ರಾಣಿ ತನ್ನ ಕಡೆಗೆ ಬರ್ತಾ ಇರೋದನ್ನು ನೋಡಿ ಆ ಕರಡಿಗೂ ಕೂಡ ಏನೋ ಸಂತೋಷ ಆಗಿರುತ್ತೆ ಅಂತ ಕಾಣುತ್ತೆ. ಅದು ಕೂಡ ಸ್ವಾಗತಿಸೋ ಹಾಗೆ ಡುರುಕ್ ಡುರುಕ್ ಅನ್ನುತ್ತೆ. ಕರಡಿ ತನ್ನ ಮರಿಯನ್ನು ಎಲ್ಲಿ ತಿನ್ನುತ್ತೋ ಅಂತ ಭಯದಿಂದ ಊರಿ ನೆಗೆದು ಅದರ ಹತ್ರಕ್ಕೆ ಹೋಗುತ್ತೆ. ಮರಿಯನ್ನು ತನ್ನ ಬಾಯಲ್ಲಿ ಕಚ್ಕೊಂಡು ಮತ್ತೆ ಹಿಂತಿರುಗಿ ಓಡಿ ಬರುತ್ತೆ. ಆದರೆ ಆ ಮರಿ ಮತ್ತೆ ಅದರ ಕೈಯಿಂದ ತಪ್ಪಿಸ್ಕೊಂಡು ಮತ್ತೆ ಕರಡಿ ಕಡೆ ನೆಲವನ್ನು ಮೂಸ್ಕೊಂಡು ಮುಂದೆ ಮುಂದೆ ಹೋಗೋಕ್ಕೆ ಶುರು ಮಾಡುತ್ತೆ. ಇನ್ನು ಈ ಭಲ್ಲೂಕ ಪುರುಷರ ಈ ಲೋಕ ಉನ್ನತ ಶಿಖರಗಳಿಗೂ ಪವಿತ್ರ ಗುಹೆಗೂ ಮಧ್ಯ ಇರುತ್ತೆ. ಅಂದರೆ ಇವರು ಆ ಕಡೆ ಇದ್ದಂತಹ ಶಿಖರಗಳಿಗೂ ಜೊತೆಗೆ ಇವರು ದಾಟಿ ಬಂದಿರ್ತಾರಲ್ಲ ಪವಿತ್ರ ಗುಹೆ, ಅವೆರಡರ ಮಧ್ಯೆ ಈ ಕರಡಿಗಳ ಒಂದು ಲೋಕ ಇರುತ್ತೆ. ಇಲ್ಲಿವರೆಗೂ ಯಾವ ಬೆಕ್ಕು ಕೂಡ ಅಲ್ಲಿಗೆ ಬಂದಿರೋದಿಲ್ಲ. ಆ ಕರಡಿ ಮನುಷ್ಯ ಅಂದರೆ ಕರಡಿಯ ವೇಷವನ್ನು ತೊಟ್ಕೊಂಡ ಆ ಮನುಷ್ಯ ಆ ಕರಿ ಬಿಳಿ ತುಪ್ಪಳದ ಪುಟ್ಟ ಪ್ರಾಣಿ ಕರಡಿ ಕಡೆಗೆ ಬರ್ತಿರೋದನ್ನು ನೋಡಿ ಗಹಗಹಿಸಿ ನಗುತ್ತಾನೆ. ಆ ನಗೆ ಏನೋ ಒಂದು ರೀತಿಯ ಗರ್ಜನೆ ಹಾಗೆ ಕೇಳುತ್ತೆ. ಕರಡಿಗೆ ಏನೋ ಅಪ್ಪಣೆ ಮಾಡ್ತಾನೆ. ಮರಿ ಹತ್ರಕ್ಕೆ ಆ ಕರಡಿ ಬಹಳ ಸ್ನೇಹಪೂರ್ಣವಾಗಿ ಬರುತ್ತೆ. ಆಗ ಆ ಕರಡಿ ವೇಷದ ಮನುಷ್ಯ ಆರ್ಯ ಭಾಷೆಯಲ್ಲಿ ಮಾತಾಡ್ತಾನೆ. ಮಾತು ತಡವರಿಸ್ತಾ ಇರುತ್ತೆ, ಮಧ್ಯೆ ಮಧ್ಯೆ ಅಪರಿಚಿತ ಭಾಷೆಯ ಶಬ್ದಗಳು ಬರುತ್ತೆ. ಸತ್ಯಭಾಮೆಗೆ ಅದು ಹೇಳುತ್ತೆ, ಕರಡಿಯನ್ನು ಕಂಡು ಹಂಚ್ಕೋಬೇಡ, ಅದೇನು ಮಾಡೋದಿಲ್ಲ, ನನ್ನ ಕರಡಿ ತಮ್ಮನ ಮಗ ಇದು ಅಂತೇಳಿ ಹೇಳುತ್ತೆ. ಕರಡಿ ತಮ್ಮ, ನಿನ್ನ ತಮ್ಮ ಕರಡಿ ಆಗಿದ್ನಾ ಅಂತ ಸತ್ಯಭಾಮೆ ಕೇಳ್ತಾಳೆ. ಆಗ ಆ ಭಲ್ಲೂಕ ಪುರುಷ ಹೇಳ್ತಾನೆ, ಹೌದು, ಅವನ ತಂದೆ ಮತ್ತು ನಾನು ಅಣ್ಣ ತಮ್ಮಂದರು ಇಬ್ಬರು ಒಟ್ಟಿಗೆ ಬೆಳೆದಿದ್ದು ಅಂತೇಳ್ಬಿಟ್ಟು ಆ ಭಲ್ಲೂಕ ಪುರುಷ ಹೇಳ್ತಾನೆ. ಕರಡಿ ಹೆಗಲಿನ ಮೇಲೆ ಒಂದು ಸ್ವಲ್ಪ ಚರ್ಮ ಮೊನ್ನೆ ಮೊನ್ನೆ ಹರಿದು ಹೋಗೋದನ್ನು ಕೃಷ್ಣ ಗಮನಿಸಿರ್ತಾನೆ. ಅಂದರೆ ತಾನು ನೋಡಿದ್ದ ಸತ್ತು ಹೋದ ಸಿಂಹದ ಪಂಜದಲ್ಲಿದ್ದ ಆ ಕರಡಿ ಚರ್ಮದ ಚೂರು ಬಹುಶಃ ಇದ್ರದು ಅಂತ ನಿರ್ಣಯ ಮಾಡಿಕೊಳ್ತಾನೆ. ನನ್ನ ತಮ್ಮ ಬಹಳ ಭಯಂಕರ, ಇಷ್ಟಪಟ್ಟರೆ ಅವನು ಸಿಂಹದ ಮೂಳೆ ಕೂಡ ಮುರಿಬಲ್ಲ ಅಂತ ಹೇಳಿಬಿಟ್ಟು ಆ ಕರಡಿ ಹೇಳ್ತಾನೆ. ತಕ್ಷಣ ಕೃಷ್ಣನಿಗೆ ಗೊತ್ತಾಗುತ್ತೆ. ಏಕೆಂದರೆ ಪ್ರಸೇನನ ಹೆಣವನ್ನು ನೋಡಿದ ನಂತರ ಅವನು ನೋಡಿದ ಸಿಂಹದ ಹೆಣಕ್ಕೆ ಹಿಂದ್ಗಡೆ ಬೆನ್ನು ಮೂಳೆ ಮುರಿದಿರುತ್ತೆ. ಹಾಗಾಗಿ ಆ ಸಿಂಹದ ಮೂಳೆಯನ್ನು ಮುರಿದಿರೋದು ಇವನ ತಮ್ಮ ಅಂತೇಳಿ ಕೃಷ್ಣನಿಗೆ ಸುಲಭವಾಗಿ ಗೊತ್ತಾಗುತ್ತೆ. ಈ ಮಾತಿನ ಅರ್ಥ ಭಲ್ಲೂಕ ಪುರುಷನಿಗೂ ಕೂಡ ಆಗತ್ತೆ. ಅದಕ್ಕೆ ಉತ್ತರವಾಗಿ ಅವನು ಮುಗುಳ್ನಗೆಯನ್ನು ಬೀರ್ತಾನೆ. ಈ ಭಲ್ಲೂಕ ಪುರುಷನ ಸ್ನೇಹಪೂರ್ಣವಾದ ಸ್ವಾಗತ ಕೃಷ್ಣನಿಗಿಷ್ಟ ಆಗುತ್ತೆ. ತನ್ನ ಚಾಕುವನ್ನು ಸೊಂಟದಲ್ಲಿ ಸಿಗಿಸ್ಕೊಂಡು ಕೈ ಜೋಡಿಸಿ ಮುಗಿತಾನೆ. ಭಾಮೆ ಕೂಡ ಹಾಗೆ ಅವನಿಗೆ ನಮಸ್ಕಾರ ಮಾಡ್ತಾಳೆ. ಇನ್ನು ಆ ಕರಡಿ ಮನುಷ್ಯನ ಮುಗುಳ್ನಗೆ ಬೀರ್ಕೊಂಡು ತನ್ನ ಕಲ್ಲು ಕೊಡಲಿಯನ್ನು ಸೊಂಟಕ್ಕೆ ಸಿಗಿಸ್ಕೊಂಡು ಆ ಮರಿಯನ್ನು ತನ್ನ ಕೈಗೆ ಕೊಡು ಅಂತ ಕೃಷ್ಣನಿಗೆ ಸಂಜ್ಞೆ ಮಾಡ್ತಾನೆ. ಕೃಷ್ಣ ಮಿನಿಯನ್ನು ಎತ್ತಿ ಅವನ ಕೈಗೆ ಕೊಡ್ತಾನೆ. ತನ್ನ ತೋಳಿನ ಸಂದಿನಲ್ಲಿ ಅದನ್ನು ಇಟ್ಟುಕೊಂಡು ಇನ್ನೊಂದು ಕೈಯಿಂದ ಅದರ ಮೆತ್ತನೆ ಕೂದಲನ್ನು ಆ ಕರಡಿ ಮನುಷ್ಯ ನೇವರ್ಸೋಕ್ಕೆ ಶುರು ಮಾಡ್ತಾನೆ. ಸ್ವಲ್ಪ ಹೊತ್ತು ಆ ಮರಿ ಸಂಗಡ ಆಟ ಆಡಿಬಿಟ್ಟು ಆ ಕರಡಿ ಮನುಷ್ಯ ಅದನ್ನು ಭಾಮೆಗೆ ಹಿಂದಿರುಗಿಸಿ ಕೊಡ್ತಾನೆ. ಆಮೇಲೆ ಜೋರಾಗಿ ಕಿರಿಚ್ಕೊಳ್ತಾನೆ. ಅದಕ್ಕೆ ಉತ್ತರವೇನೋ ಅನ್ನೋ ಹಾಗೆ ಅಲ್ಲಿಗೆ ಇನ್ನೊಂದಿಬ್ಬರು ಮನುಷ್ಯರು ಬರ್ತಾರೆ. ಅವ್ರ ಜೊತೆಯಲ್ಲಿ ಒಂದೊಂದು ಕರಡಿ ಕೂಡ ಅಲ್ಲಿಗೆ ಬಂದಿರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.